ಹಾಯ್ ಹಲೋ ಸ್ನೇಹಿತರೆ, ಬನ್ನಿ ಇವತ್ತು ಕೊಪ್ಪಳ ಡಿಸ್ಟಿಕಲ್ಲಿ ಬಂದಿದ್ದೀನಿ. ಬನ್ನಿ, ನಮ್ಮ ರೈತರು ಬಾಳೆಕಾನು ಒಳ್ಳೆ ಬೆಳೆ ಮಾಡೋದು ಸ್ನೇಹಿತರೆ, ಬನ್ನಿ ಇವ್ರ ಜೊತೆಗೆ ಭೇಟಿ ಮಾಡಿಸ್ತೀವಿ. ಹನುಮಂತಣ್ಣ, ನಿಮ್ಮ ಪರಿಚಯ ಮಾಡಿಸ್ರಿ.
ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ನಾವು ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕು ಹುಣಸಾಳ ರೀ ಸರ.
ಹೌದು.
ನಾವೀಗ ಬಾಳೆ ಮಾಡೀವಿ ಸರ್, ಒಂದು 2 ಎಕರೆ.
ಹೌದು ಹನುಮಂತಣ್ಣ, ಭಾಳ ಚೆನ್ನಾಗಿ ಕಾಣ್ತಾ ಇದೆ ಬಾಳೆ. ಎಷ್ಟು ಎಕರೆ ಇದೆ ಹನುಮಂತಣ್ಣವ್ರು ಇದು?
ಇದು 2 ಎಕರೆ ಐತಿ ಸರ, 2000 ಸಸಿ ಕುಂತಾವ್ರಿ.
ಹೌದಾ?
ಹ್ಞೂ ರೀ.
ಇದು ಯಾವಾಗ ನಾಟಿ ಮಾಡಿದ್ದು ಹನುಮಂತಣ್ಣರೇ?
ಇದು ನವಂಬರ್ನಾಗ ನಾಟಿ ಮಾಡೀವಿ ಸರ್.
ಹ್ಞೂ.
ಹೌದು ರೀ, ನವಂಬರ್ನಾಗ ಹೊಲ ಎಲ್ಲ ರೆಡಿ ಮಾಡ್ಕೊಂಡ್ರೆ ಎಲ್ಲ ಇದನ್ನ ಮಡ್ಕಿಲೆ ಸಾಲು ಹೊಡೆದ್ರಿ, ಟ್ಯಾಕ್ಟ್ರಿ ಮಡ್ಕಿಲೆ.
ಹ್ಞೂ. ಹ್ಞೂ.
ಅದಕ್ಕೆ.
ಹನುಮಂತಣ್ಣವ್ರು, ಇದು ತಳಿ ಯಾವುದಿದು?
ಇದು G9 ರೀ ಇದು.
G9?
ಹೌದು ರೀ.
ಅಂದರೆ ಹನುಮಂತಣ್ಣವ್ರು, ಇದು ಯಾವ ಟೈಮಿಗೆ ಹಾಕಿದ್ದಿದು?
ನವಂಬರ್ ರೀ. ಹ್ಞೂ, ಹೋದ ಸಲ 2023 ನವಂಬರ್ನಾಗ ನಾಟಿ ಮಾಡೀರಿ.
ನವಂಬರ್ ಹಾಕಿದ್ದು. ನವಂಬರ್ ಹಾಕಿದ್ದು. ಹಾಂ.
ಹೌದು ರೀ.
ಹನುಮಂತಣ್ಣವ್ರು, ಇದು ಅಗಲ ಹೆಂಗೆ ಹಾಕಿದ್ರಿ, ಉದ್ದ ಹೆಂಗೆ ಹಾಕಿದ್ರಿ?
ಗಿಡದಿಂದ ಗಿಡಕ್ಕೆ 5 ಮಾಡೀರಿ ಸರ.
ಹ್ಞೂ.
ಅಗಲ ಸಾಲಿಂದ ಸಾಲಿಗೆ 8 ಫೂಟ್ ಅದ ನೋಡಿ ಸರ್.
ಸಾಲಿನ ಸಾಲಿ 8, ಗಿಡದ ಗಿಡ 5 ಫೀಟ್ ಮಾಡಿದ್ರೆ.
ಗಿಡಕ್ಕೆ 5 ಫೂಟು. ಹೌದು ಹೌದು.
ಇದೇ ರೆಗ್ಯುಲರ್ ಮಾಡೋದಾ, ಏನಾರ ಇದರಲ್ಲಿ ಏನಾರ ಚೇಂಜ್ ಮಾಡ್ಬೋದಾ ಬೇರೆ ರೈತರು ಮಾಡಿದರೆ?
ಇದು ಹಿಂಗೇನು ಮಾಡಿ ಹಿಂಗೆ ಮಾಡಿದ್ರೆ ನಮ್ಗೆ ಅಡ್ಡಾಡಕ್ಕೆ ಹೋಗಕ್ಕೆ ಬರೋಕೆ ಅನುಕೂಲ ಆಗತ್ತೆ ರೀ.
ಹೌದು ಹೌದು ಹೌದು.
ಆರು ಆರನು ಮಾಡ್ತಾರೆ ರೈತರ, ಹತ್ತಿ ಆಗ್ತಾವ್ರೆ.
ಹ್ಞೂ. ಹೌದು.
ಹಂಗಾಗಿ ನಾವು ಇದ್ರಾಗ ಒಳಗೆ ಕಸ ಬಂದ್ರೆ ಸಣ್ಣ ಟ್ಯಾಕ್ಟ್ರಿ ಲೂಟ್ ಹೊಡ್ಯಕ್ಕೆ ಅನುಕೂಲ ಆಕಾವ್ರಿ.
ಹೌದು.
ಹತ್ತಿ ಆದ್ರೆ ಹೋಗಂಗಿಲ್ಲ, ಹೊಲ ಹಬ್ಬಗಾಡ ಆಗ್ಬಿಡ್ತಾವ.
ಹ್ಞೂ.
ಹಂಗಾಗಿ ನಮ್ಮ ಪ್ರಕಾರ ನಾವು ಮಾಡೀವಿ ಸರ್.
ಹಾಂ, ಇದು ಎಕರೆಗೆ ಹನುಮಂತಣ್ಣವ್ರೆ ಎಷ್ಟು ಗಿಡ ಕುಂದಿರ್ತಾವ?
ಹೌದು. ಇದು ಎಕ್ರೆಗೆ ಈ ನಾವು ಮಾಡಿದ ಪ್ರಕಾರ ಅಂದ್ರೆ ಒಂದು ಎಕರೆಗೆ ಒಂದು 1000 1100 ಕುಂದಿರ್ತಾವೆ ನೋಡಿ ಸರ್.
ಹೌದು.
ಹೌದು ಹೌದು. ಮತ್ತು ಕಮ್ಮಿ ಆರು ಆರು ಮಾಡಿದ್ರೆ 1300 1400 ಅಗಿ ಹೋಕ್ಕವ್ರಿ.
ಹನುಮಂತಣ್ಣವ್ರೆ, ಹ್ಞೂ. ಹ್ಞೂ, ಯಾವ್ದು ಮಾಡಿದ್ರೆ ಬೆಟ್ರ್ ಅಂತೀರಿ?
ನಮ್ಗೆ ಇದು ಮಾಡಿದ್ರೆ ಒಳ್ಳೇದ್ರಿ. ಈಗ ಯಾಕಂದ್ರೆ ನೋಡ್ರಿ, ಇಲ್ಲಿ ಹೊಲ ಎಷ್ಟು ವಾಣ ಐತಿ, ಯಾವ ಥರ ಐತಿ, ಹಿಂಗೈತಿ.
ಹೌದು ಹೌದು ಹೌದು.
ಈಗ ಹತ್ತಿ ಹಚ್ಕೊಂಡ್ರೆ ಈಗ ಒಳಗೆ ಎಲ್ಲ ಗಾಡಿ ಸಣ್ಣ ಟ್ಯಾಕ್ಟ್ರಿ 3 ಫೂಟ್ 4 ಫೂಟಿನ ಲೂಟ್ ಹೋಗ್ಬಿಡ್ತಾ.
ಕಳೆನೂ ಭಾಳ ಕಾಣ್ತಾ ಇಲ್ಲ, ಎಷ್ಟು ನೀಟಾಗಿ ಇಟ್ರಿ ನೀವು. ಹೌದು ಹೌದು ಹೌದು
ಹೋತಂದ್ರೆ ನಮ್ಗೆ ಬರೀ ಗಿಡದ ಬಟ್ಟೆ ಅಂತ ಅಷ್ಟೇ ಅಲ್ಲ, ಲೇಬರ್ ಖರ್ಚು ಕಮ್ಮಿ ಆಗುತ್ತಾ.
ಹೌದು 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 ಹೌದು
ನಾವೀಗ ಹತ್ತಿಯಾಗ ಮಾಡ್ಕೊಂಬಿಟ್ರೆ ಗಾಡಿ ಹೋಗಲ್ಲ, ಏನು ಹೋಗಲ್ಲ, ಬಲ್ಲಾಗ ಲೇಬರ್ ನೀಡ್ಸ್ಬೇಕಾಗತ್ತ.
ಹೌದು ಹೌದು. ಹನುಮಂತಣ್ಣವ್ರಿಗೆ ಇದು ಕಟಿಂಗ್ ಎಷ್ಟು ದಿನಕ್ಕೆ ಬರುತ್ತೆ, ಎಷ್ಟು ತಿಂಗ್ಳಿಗೆ ಬರುತ್ತೆ?
ಇದು ಈಗ ನೋಡ್ರಿ, ನವಂಬರ್ನಾಗ ನಾಟಿ ಮಾಡಿವ್ಯಾ, ಈಗ ಇದಕ್ಕೆ ಬಂದ್ಬಿಟ್ಟು ನೋಡ್ರಿ, ಆಗಸ್ಟ್ ಅಲ್ರಿ, ಸೆಪ್ಟೆಂಬರ್ನಾಗ ಬಂದ್ಬಿಟ್ಟು ನೋಡ್ರಿ.
ಹೌದು. ಆಗಸ್ಟ್. ಹೌದು, 2024 ಆಗಸ್ಟ್ ತಿಂಗಳಾಗಿ ರನ್ನಿಂಗ್ ಐತಿ.
ಹ್ಞೂ, ಹೌದು ಹೌದು ರೀ.
ಇಷ್ಟು ಕ್ರಾಪ್ ಬಂದೇ ತೆಗೀದು. ಹ್ಞೂ.
ಮತ್ತು ಇನ್ನು ಈ ಸಲ ಬಿಸಿಲು ಒಂದು ಬ್ಯಾಸ್ಗೆ ಟೈಮ್ ಭಾಳ ಪ್ರಾಬ್ಲಮ್ ಆಗಿಬಿಡ್ತೀರಿ, ತೊಂದರೆ ಆಗೈತಿ.
ಹೌದೌದು, ಭಾಳ ರೈತರಿಗೆ ತೊಂದರೆ ಆಗಿದೆ ಸರ್.
ಆದ್ರೆ ಇಷ್ಟು ಬದುಕಿದ್ದು ನಮ್ಮ ಪುಣ್ಯ ಅನ್ನೋದ್ರಿ.
ನಿಜವಾಗ್ಲು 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 ನಾನು ನೋಡ್ತಾ ಇದ್ದೀನಲ್ಲ, ಇಲ್ಲೇ 4-5 ಬೆಳೆ ನಿಮ್ಮ ಹತ್ರನೇ ನಿಮ್ಮ ಹೊಲ್ದಾಗೆ ನೋಡ್ತಾ ಇದ್ದೀನಿ ಈ ಭೂಮಿಯಲ್ಲಿ.
ಹ್ಞೂ, ಹೌದು.
ನಮ್ಮ ಕೊಪ್ಪಳ ಡಿಸ್ಟಿಕಲ್ಲಿ ಸ್ನೇಹಿತರೆ, ನಿಜವಾಗ್ಲು ಹೇಳ್ತಾ ಇದ್ದೀನಲ್ಲ, ಭಾಳ ಅಂದರೆ ಭಾಳ ಕಾಪಾಡಿದಾರೆ ನಮ್ಮ ರೈತರು.
ಈಗ ಈಟ
ಭಾಳ ಧೈರ್ಯವಂತರಂತ ಹೇಳ್ಬೋದು ನಮ್ಮ ರೈತರಿಗೆ.
ಬಂತಂದ್ರೆ ನಮ್ಮ ಪುಣ್ಯದ ಬೆಳೆ ರೀ. ಎಲ್ಲ ಆವಾಗ ಒಣಗಿ ಗಿಡ ಬಿಸಾಕಿಬಿಟ್ರಿ ಸರ.
ಹೌದು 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 ಹನುಮಂತಣ್ಣವ್ರು, ಕರೆಕ್ಟ್.
ಹಂಗಾಗಿ ನಮ್ಗೆ ಈಟು ನಾವು ಕಟ್ಟಿ ಬಿಟ್ಟು ಬಿಟ್ಟು ಈಟು ಬಂದ್ವಲ್ಲ, ನಮ್ಮ ಪುಣ್ಯ ಅನ್ನೋದ ನೋಡಿ ಸರ್ ಈ ವರ್ಷ.
ಈಗ ಮುಂದಿನ ತಿಂಗಳದಾಗ ಬರುತ್ತೆ ಹನುಮಂತಣ್ಣ.
ಮುಂದಿನ ತಿಂಗಳು ಕಟಾವು ಬರ್ತದೆ ನೋಡ್ರಿ, ದೀಪಾವಳಿಗೆ.
ಹ್ಞೂ ಹನುಮಂತಣ್ಣವ್ರು, ಇದು ಈಗ ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು?
ದೀಪಾವಳಿಗೆ
ಈ ನಿಮ್ಗೆ ಈ ಬೆಳೆ ನೀವು ಬೆಳೆಸಿರಲ್ಲ, ಎಷ್ಟು ಕಿಲೋಮೀಟ್ರ್ ಹೋಗೋಕೆ ತಡಿತೈತೆ?
ಹ್ಞೂ
ಅಂದರೆ ಏನು ಲೋಕಲೇ ಹೋಗುತ್ತಾ, ಏನಾರ ಲಾಂಗ್ ಹೋಗುತ್ತಾ?
ನೋಡ್ರಿ, ಅವ್ರು ಕರಿದಾರ ಎಲ್ಲಾರು ಹೆಂಗೆ ಬರ್ತಾರ ಅಲ್ಲಿ ತಂದು ಲಾಂಗನ್ನು ಕಳಿಸ್ಬೋದು ರೀ.
ಹಾಂ, ಹೋಗ್ಬೋದು.
ಯಾಕಂದ್ರೆ ಒಂಚೂರು ನಾವು ಆರ್ಗ್ಯಾನಿಕ್ ಎತ್ತನೆತ್ತ ಮಾಡೀವಿ, ಮಾಲು ಸೇಫ್ ಆಗುತ್ತೆ ರೀ.
ಹ್ಞೂ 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 ಹ್ಞೂ
ಕೆಮಿಕಲ್ ಆದ್ರೆ ಅದು ಒಂಚೂರು ಮಾಲ್ ತಡೆಯಂಗಿಲ್ಲ.
ಹ್ಞೂ
ಇದು ಮಾಲ ಎಲ್ಲಿಗಾದ್ರೂ ಕಳಿಸ್ಬೋದು ರೀ, ಯಾಕಂದ್ರೆ ಗಟ್ಟಿ ಮಾಲ.
ಏನು ಟೆನ್ಷನ್ ಇಲ್ಲ. 2000 ಕಿಲೋಮೀಟ್ರ್ ದಿಲ್ಲಿಗಾಗಲಿ ಕಳಿಸ್ಬೋದು, ಬಾಂಬೆ ಎಲ್ಲಾರ ಕಳಿಸ್ಬೋದು.
ಎಲ್ಲಾರ ದಿಲ್ಲಿಯಾರ ಕಳಿಸ್ರು, ಇಂದೂರಾರ ಕಳಿಸ್ರು, ಬಾಂಬೆರ ಅವರು ಎಲ್ಲಿ ಹೋದ್ರೆ ಏನೈತೆ ಅಂದ್ರೆ ಎಲ್ಲ ಗೋಡನಿಗೆ ಹೋಗಿ ಹಣ್ಣಿಗೆ ಹಾಕೋ ಮಟನ ಹಣ್ಣು ಆಗಂಗಿಲ್ಲ ರೀ.
ಹಾಂ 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 ಅಷ್ಟೊಂದು ಹಂಗಲ್ಲ ಹಂಗಲ್ಲ, ಇಲ್ಲಲ್ಲ.
ಹೌದು ಹೌದು.
ಅದ್ಯಾಕಂದ್ರೆ ಇಲ್ಲಿ ಒಂದು ಇಲ್ಲಿಂದ ಅಲ್ಲಿ ಹೋಗೋಷ್ಟು ತಡಿತಿತ್ತಲ್ಲ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಏನು ಪ್ರಾಬ್ಲಮ್ ಇಲ್ಲ ರೀ, ಏನು ಇದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಹಾಂ, ಅಂದರೆ ಇದು G9 ಅಂತ ತಳಿ ಹೆಸರು ಇದು G9.
ಹೌದು ಹೌದು, ಏನಂತಾನೆ ತಳೀರಿ. ಇದು
ಇದು ಎಷ್ಟು ಎಕರೆ ಮಾಡ್ಬೋದು ಹನುಮಂತಣ್ಣವ್ರು ಮಾಡಿದ್ರೆ?
ಮಾಡಿದ್ರೆ ಒಂದು 2 ಎಕರೆಲಿಂದ ಒಂದು 4 ಎಕರೆ 5 ಎಕರೆ ಮಾಡ್ಬೋದು ರೀ.
ಇಲ್ಲ ಮಾರ್ಕೆಟಿಗೆ ಮಾಡೋಕೆ ಏನಾರ ಸಮಸ್ಯೆ ಆಗುತ್ತೇನೋ?
ಏನು ಸಮಸ್ಯೆ ಇಲ್ಲ ನೋಡ್ರಿ, ಏನಿಲ್ಲ. ನಮ್ಮ ಮಾರ್ಕೆಟ್ ಒಂದು ರೇಟ್ ಸಿಕ್ಕರೆ ಒಳ್ಳೆ ಅನುಕೂಲ ಆಕೈತಾ ನಮಗೇನು.
ಹಾಂ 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 ಹಾಂ
ಮಾರ್ಕೆಟ್ ರೇಟ್ ಒಂದು ಕರೆಕ್ಟ್ ಇತ್ತಂದ್ರೆ ಏನು ಸಮಸ್ಯೆ ಇಲ್ಲ ರೀ.
ಹ್ಞೂ ಹನುಮಂತಣ್ಣವ್ರೆ, ಇದು ಎಕರೆಗೆ ಎಷ್ಟು ಲಾಭ ಕೊಡ್ಬೋದು?
ಇದು ಎಕರೆ ನೋಡಿರಿ ಸರ, ಒಂದು ಒಳ್ಳೆ ಹಿಂಗತೆ ಆದಾಯ ಸಿಕ್ತಂದ್ರೆ 2-3 ಲಕ್ಷ ಆದಾಯ ಆರಾಮ್ ಸಿಗುತ್ತೆ ರೀ ಸರ್.
ಹಾಂ,
ಮಾರ್ಕೆಟ್ ಇತ್ತಂದ್ರೆ ಮತ್ತೆ ಜಾಸ್ತಿನೂ ಆಗ್ಬೋದಾ?
ಜಾಸ್ತಿನೇ ಆಗ್ಬೋದಾ?
ಈಗ ಮಾಮೂಲಿ ರೇಟ್ ಅಂದ್ರೆ ಒಂದು 2-3 ಲಕ್ಷ ಹೆಂಗಾರ ಆದಾಯ ಆಗುತ್ತೆ ರೀ.
ಎಕರೆಗೆ ಆದಾಯ ಇರುತ್ತೆ, ಖರ್ಚೆಲ್ಲ ತೆಗೆದು.
ಹೌದು ಹೌದು ಹೌದು. ಹಾಂ, ಖರ್ಚೆಲ್ಲ ತೆಗೆದ್ರೆ.
ಆಯ್ತು, ಒಳ್ಳೇದಂತ ಹನುಮಂತಣ್ಣವ್ರೆ.
ಹ್ಞೂ
ಈಗ ನಾನು ಇನ್ನೊಂದು ಅಂತಂದರೆ, ಈಗ ಲಾಭದಂತ ಹೇಳಿದ್ರಿ, ಲುಕ್ಸಾನಿಂದ ಏನು ಇದ್ರದ್ದು ಏನು ಎಫೆಕ್ಟು?
ಹ್ಞೂ ಹ್ಞೂ
ಅಂದರೆ ಲಾಸ್ ಆಗೋದು ಏನಾರ ಪ್ರಾಬ್ಲಮ್?
ಹ್ಞೂ ಅದು ಲಾಸ್ ಆಗ್ಯದಂದ್ರೆ ಹೇಳ್ರಿ ಸರ, ಏನಾರ ನೀರು ಅಂಬರ್ಲಾರಂಗ ಏನಾರ ಇದಾದ್ರೆ ಒಂಚೂರು ಏನಾರ ಒಂಚೂರು ಒಮ್ಮೊಮ್ಮೆ ರೋಗ ಮ್ಯಾಲೆ ಹುಳ ಗರಿ ತಿಂದು ಸುಳಿ ಇದಾಕಿರ್ತ, ಅದಕ್ಕೆ ಒಂದ್ಸಲ ಸ್ಪ್ರೇ ಕೊಡ್ಬೇಕ್ರಿ.
ಹ್ಞೂ ಹ್ಞೂ ಹೌದು. ಹ್ಞೂ
ಹಂಗೇನಿಲ್ಲ ಅಂದ್ರೆ ಇದು ಏನು ಎಣ್ಣೆದೇನು ಇಲ್ರಿ.
ಹ್ಞೂ
ಏನಾರ ಅಕಸ್ಮಾತ್ ವಾತಾವರಣ ಏನಾರ ಚೇಂಜ್ ಆದ್ರೆ ಅಷ್ಟ ಮಾತ್ರ, ಇಲ್ಲಕ್ಕಿಲ್ರಿ ಅದು.
ಹ್ಞೂ ಹ್ಞೂ ಇಲ್ಲಾಂದ್ರೆ ಇಲ್ಲ, ಇಲ್ಲಾಂದ್ರೆ ಲಾಭ ಅಂದರೆ ಇದ್ದೇ ಇರುತ್ತೆ ರೈತರಿಗೆ, ಇದರಲ್ಲಿ ಏನು ಮೋಸ ಇಲ್ಲ.
ಎಲ್ಲ ಲಾಭ ಅಂತ ಇದಕ್ಕೆ ಏನು ನೋಡ್ರಿ, ನಮ್ಮ ನೀರಿನಾಗಿಟ್ರೆ ನೀನು ನೂರಾಗ ಇಡ್ತಂತಲ್ಲ, ಇದು ಸತ್ಯ ಮಾತ್ರ.
ಹ್ಞೂ ಹಾಂ,
ಇದು ಬಾಳಿದ ಯಾಕೆಂತ ಕೇಳ, ಇದಕ್ಕೆ ನೀರು ಬೇಕು ಮೇನ್.
ಹೌದು ಹೌದು. ಹ್ಞೂ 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 ಹೌದು
ಉಳ್ದದ್ದು ಒಂದು ಏನಾರ ಕಮ್ಮಿ ಮಾಡ್ರೆ ಮೇನ್ ನೀರು ನೋಡ್ರಿ ಇದಕ್ಕೆ. ಹಾಂ, ನಾವೆಲ್ಲ ಬ್ಯಾಸಿ ಟೈಮ್ ಸ್ಪ್ರಿಂಕ್ಲರ್ ಇರ್ತೀವಿ, ಡ್ರಿಪ್ ಹೇಗೆ ಕೊಟ್ಟಿವಿ, ಹಂಗಾಗಿ ಗಿಡ ಉಳ್ಸ್ಕೊಂಡಿರಿ ನಾವು ಇಲ್ಲಿ ಮಠ.
ಹೌದು ಹೌದು ಹೌದು. ಹನುಮಂತಣ್ಣವ್ರು, ಇದಕ್ಕೆ ಒಂದು ಡ್ರಿಪ್ ಇರಲೇಬೇಕಾ?
ಹೌದ್ರಿ, ಏಕ ದೊಡ್ಡ 16 mm ಡ್ರಿಪ್ ಅದ.
ಹ್ಞೂ ಹ್ಞೂ
ಏಕ ಈ ನೋಡಿ ಮಳೆ ಆದ್ರೆ ನೀರು ಏಕ ಚಲೋ ಅದ.
ಹೌದು. ಎಷ್ಟು ತಾಸು ನೀರು ಕೊಡ್ಬೇಕು ಇದಕ್ಕೆ?
ಇದಕ್ಕೆ ಕಂಟಿನ್ಯೂ 6 ತಾಸು ಕರೆಂಟ್ ನಮ್ಮಲ್ಲಿ ಇರುತ್ತೆ, 6 ತಾಸು ಕಂಟಿನ್ಯೂ ನೀರು ಐತೆ ನೋಡ್ರಿ ಇದಕ್ಕೆ.
ಹ್ಞೂ, ದಿನ ಪೂರ್ತಿ 6 ತಾಸು ಕೊಡಲೇಬೇಕು.
ಹಾಂ, ಏಕ ನೀರು ಮಳೆ ಆತಂದ್ರೆ ಒಳ್ಳೆ ಸೈಜ್ ದಬ ದಬ ಬಲಿತೈತಿ, ಇದಕ್ಕೆ ಸ್ಲೋ ಆಗುತ್ತೆ ನೋಡ್ರಿ.
ಹ್ಞೂ ಹೌದು. ಅಂದರೆ ಇದಕ್ಕೆ ಏನಾರು ಹರಿ ನೀರು ಏನಾರು ಬಿಡ್ಬೇಕಾ ಹನುಮಂತಣ್ಣವ್ರೆ?
ಹರಿ ನೀರು ಬಿಟ್ರು ಒಳ್ಳೇದಾರ ಸರ.
ಒಳ್ಳೇದು. ಹಾಂ, ಇಲ್ಲಲ್ಲ.
ಅದು ಬಿಟ್ರೆ ಮತ್ತೆ ಭಾಳ ಒಳ್ಳೇದು ರೀ. ಯಾಕೆಂದು ಮಳೆಗಾಲ ನಾಕವ ಬ್ಯಾಸಿ ಟೈಮು ಹರಿನೀರು ಅಂದ್ರೆ ಡ್ರಿಪ್ಗೇನು ಕೊಡು, ಹರಿನೀರು ಅಂದ್ರೆ ನೀರು ಸಾಲುಗಳು ಅನ್ನಕ ನಾವು ಸ್ಪ್ರಿಂಕ್ಲರ್ ಮುಖಾಂತರ 2-3 ತಾಸು ಎತ್ಕೊಂತ ಎತ್ಕೊಂತ ಹೋಗ್ಬಿಡ್ರಿ.
ಹೌದು. ಹ್ಞೂ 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 ಅಂದ್ರೆ ಮತ್ತು ನೀವು ಬೆಡ್ ಮಾಡಿಲ್ಲಲ್ಲ, ಗಿಡ ಬೀಳವು ಏನಾರ ಪೊಸಿಷನ್ ಆ ಥರ ಏನಾರು ಇರುತ್ತೇನೋ?
ಹೌದು ರೀ. ಇಲ್ಲ, ಏನು ಬೆಳಗಲ್ರಿ, ನಾವು ಬೆಡ್ ಮಾಡಿದ್ವಿ.
ಹ್ಞೂ ಹ್ಞೂ
ಇದ್ರ ಒಳಗೆ ಈ ಕಸ ಒಂದು ಬಂದಿತ್ತಲ್ಲ, ಲೂಟ್ ಹೊಡ್ಸಿವಲ್ಲ, ಒಂಚೂರು 7-3 ಸಾಪಾಗ್ಯಾವ ರೀ.
ಹಾಂ
ಬೆಡ್ ಮತ್ತೆ ಒಂದು ಮೊಣಕಾಲು ಮಟ್ಟ ಅಡಿ ಇಳಿಸಿ ನಾಟಿ ಮಾಡೀವಿ. ಹಂಗೇನು ಹುಳಂತ ಪ್ರಾಬ್ಲಮ್ ಇಲ್ರಿ, ಎಲ್ಲಿ ಒಂದು ಕಡೆ ಉಳಿಲ್ಲ ನಮ್ಗೆ.
ಹೌದಾ?
ಹಾಂ.
ಆಯ್ತು ಸ್ನೇಹಿತರೆ, ಹನುಮಂತಣ್ಣನ ಜೊತೆಗೆ ಮಾತಾಡಿ ಭಾಳ ಸಂತೋಷ ಆಯಿತು, ಖುಷಿ ಪಡ್ತು. ಯಾಕಂದರೆ ನೀವು 108 ಬೆಳೆ ಮಾಡಿದ್ದೀರಾ, ನಿಮ್ಗೆ ಎಷ್ಟೊಂದು ಅವಾರ್ಡ್ಗಳು ಸನ್ಮಾನ ಮಾಡಿದ್ದೀರಾ. ನಿಮ್ಮ ಜೊತೆಗೆ ಮಾತಾಡೋದಕ್ಕೆ ನನಗೊಂದು ಭಾಳ ಖುಷಿಯಾಗಿದೆ.
ಹೌದು ಹೌದು. ಹ್ಞೂ
ಸ್ನೇಹಿತರೆ ಬನ್ನಿ, ಇದು ಅಂತ ನೋಡಿ ನಿಮ್ಗೆ ಬಾಳೆಕಾಯಿ ಅಂತ ಮುಖಾಂತರ ಒಂದು ಬೆಳೆ ಮುಖಾಂತರ ನಿಮಗೆ ಒಂದು ಪರಿಚಯ ಮಾಡ್ತೀನಿ ನಮ್ಮ ಹನುಮಂತಣ್ಣವ್ರಂತ.
ಹ್ಞೂ
ಸ್ನೇಹಿತರೆ ನೋಡಿ, ಇಷ್ಟು ಚಂದ ಬೆಳೆ ಮಾಡಿದ್ದಾರೆ ಇವರು. ಮುಂದಕ್ಕೆಲ್ಲ ಇವೆಲ್ಲ ಹಂಗೆ ವೀಡಿಯೋ ಮಾಡಿಸ್ಕೊಂತ ಎಲ್ಲ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ನಮ್ಮ ಹನುಮಂತಣ್ಣವ್ರ ನಂಬರ್ ಕೂಡ ನಿಮಗೆ ಹಾಕ್ತೀನಿ. ಏನಾರ ಬೆಳೆ ಬಗ್ಗೆ ತಿಳ್ಕೊಂಡಿದ್ದರೆ, ಏನಾರ ಪ್ಲಾಂಟೇಶನ್ ಬಗ್ಗೆ ಆಗಲಿ, ಏನಾರ ಪ್ರತಿಯೊಂದಕ್ಕೂ ನೀವು ಏನಾರು ತಿಳ್ಕೊಬೇಕಾದ್ರೆ ಅವ್ರ ನಂಬರ್ಗೆ ನೀವು ಕಾಲ್ ಮಾಡಿ. ಅವ್ರು ಏನು ಬೇಜಾರು ಪಡಲ್ಲ, ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ತಾರೆ.
ಹೌದು.
ನಿನ್ನೆನೂ ಯಾರೋ ಬಂದಿದ್ದಾರೆ ಅಂತಂದು ಕೂಡ ಹೇಳಿದ್ರು. ಯಾರು ಬಂದಿದ್ದಾರೆ ಹನುಮಂತಣ್ಣ ನಿನ್ನೆ?
ನಿನ್ನೆ ನಮ್ಮ ತೋಟಗಾರಿಕೆ ಇಲಾಖೆ ಹುಡ್ರು, ಸ್ಟೂಡೆಂಟ್ ಒಂದು ಬಸ್ ತಗೊಂಡು ಒಂದು 40-50 ಹುಡ್ರು ಬಂದಿದ್ರೆ.
ಹಾಂ, ಸ್ಟೂಡೆಂಟ್ ಬಂದಿದ್ರು. ಹ್ಞೂ ಹ್ಞೂ ಹ್ಞೂ
ನಮ್ಲಿಂದ ನೀವು ಯಾವ ಥರ ಮಾಡಿರಿ, ಯಾವ ಥರ ಇಲ್ಲ ಅಂತ ಎಲ್ಲ ಮಾಹಿತಿ ತಗೊಂಡ್ರಿ.
ಹ್ಞೂ ಹ್ಞೂ
ನಮ್ಮ ಮಾಡಿದ್ದ ಅನುಭವ ನಾವೆಲ್ಲ ಅವ್ರ ಮುಂದೆ ಹೇಳಿಕೊಟ್ರಿ ನಾವು.
ಹ್ಞೂ
ಯಾಕಂದ್ರೆ ರೈತರು ಒಬ್ರಿಗೊಬ್ರು ಮಾಡ್ಕೊಂಡು ಹೋಗೋದು ನಮ್ಗೆ ಒಳ್ಳೇದು ರೀ.
ಹೌದು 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 ಹೌದು
ನಮ್ಗೆ ಕೆಟ್ಟ ಭಾವನೆ ಇಲ್ಲ. ಗಿಡಕ್ಕೆ ಯಾವಾಗಲೂ ನೀರು ಹಾಕೋದು ಮಾಡ್ಬಾರ್ದು ರೀ. ಅದು ನೀರು ಕೊಡ್ಲಾರ್ದ್ರೆ ಒಣಗ್ಬೇಕತ್ತ.
ಹೌದೌದು
ಯಾವಾಗಲೂ ನೀರು ಹಾಕಿ ಬೆಳ್ಸಂತನೂ ಹೋಗ್ಬೇಕು ರೀ.
ಹೌದೌದೌದು ಹೌದೌದೌದು. ಪ್ರತಿಯೊಂದಕ್ಕೂ ಒಂದು ಮುಂದೆ ಒಂದು ಹೆಜ್ಜೆ ಇಡಬೇಕಂತ ಹೇಳ್ಬೇಕು, ಹಿಂದೆ ಸರಕ್ಕೆ ಯಾವತ್ತೂ ಮಾತಾಡ್ಬಾರ್ದು.
ಹಾಂ, ಹಂಗಾಗಿ ನಾವು ಎಲ್ಲ ಯಾರು ಏನು ಫೋನಾರ ಹಚ್ಚಲಿ ಏನೆಲ್ಲ ನಮ್ದು ಏನು ಅನುಭವ ನಾವು ಹೇಳಿಬಿಡ್ತೇವೆ ನೋಡಿರಿ ಸರ್.
ಹ್ಞೂ
ಇದಕ್ಕೇನು ಮತ್ತೆ ಹೆಚ್ಚಾಗಿ ಇದು ಇಲ್ಲ ರೀ, ನಮ್ದು ಅಭ್ಯಂತರ ಇಲ್ಲ.
ಹ್ಞೂ ಆಯ್ತು. ಸ್ನೇಹಿತರೆ ಕೇಳಿದ್ರಲ್ಲ, ಇದು ಇವ್ರ ಮನಸ್ಫೂರ್ತಿಯಿಂದ ಹೇಳಿದ ಹನುಮಂತಣ್ಣವ್ರ ಮಾತು. ಸ್ನೇಹಿತರೆ ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರನ್ನು ಮುಂದೆ ಬೇರೆ ರೈತರಿಗೂ ಕಳಿಸಿ ಸ್ನೇಹಿತರೆ. ಆಯ್ತು, ನಮಸ್ಕಾರ.
ನಮಸ್ತೆ.